Hey viewers, welcome back to my channel. ಇವತ್ತು ನಾನು ವೈರಲ್ ಆದ caramel pudding ಅನ್ನು ಮನೆಯಲ್ಲಿಯೇ ಹೇಗೆ ಈಸಿಯಾಗಿ ಮಾಡಬಹುದು ಎಂದು ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾದ ಕ್ಯಾರಮೆಲನ್ನು ರೆಡಿ ಮಾಡೋಣ. ಈಗ ಪ್ಯಾನಿಗೆ ಎರಡು ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡೋಣ. ನಂತರ ಇದು ಮೆಲ್ಟ್ ಆಗುವವರೆಗೆ ಚೆನ್ನಾಗಿ ಸಾಟ್ ಮಾಡೋಣ. ಇದು ಗೋಲ್ಡನ್ ಕಲರ್ ಆಗುವಷ್ಟರಲ್ಲಿ ನಾವು ಇದನ್ನು ತೆಗಿಬೇಕು, ಇಲ್ಲದಿದ್ದರೆ caramel ಕಹಿಯಾಗುತ್ತೆ. ಆದ್ದರಿಂದ ಗೋಲ್ಡನ್ ಕಲರ್ ಆಗುವಷ್ಟರಲ್ಲಿ ನಮಗೆ ಇದನ್ನು ನಾವು ಯಾವ ಮೋಲ್ಡ್ನಲ್ಲಿ ಮಾಡ್ತೀವಿ ಆ ಮೋಲ್ಡ್ಗೆ ಅದನ್ನು ಸೆಟ್ ಮಾಡಬೇಕು. ಈಗ ಇದನ್ನು ಸೈಡ್ನಲ್ಲಿ ಇಡೋಣ. ನಂತರ ಈಗ ಒಂದು ಬೌಲಿಗೆ ನಾವು ಮೂರು ಮೊಟ್ಟೆಯನ್ನು ಹಾಕೋಣ. ಈಗ ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡೋಣ. ಎಷ್ಟು ಶುಗರ್ ಬೇಕಾದರೂ ಆ್ಯಡ್ ಮಾಡಬಹುದು. ನಾನಿಲ್ಲಿ ಎರಡು ಮೂರು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ವಿಸ್ಕ್ ಮಾಡಬೇಕು. ಈಗ ಈ ಮೊಟ್ಟೆಯ ವಾಸನೆಯನ್ನು ಇಲ್ಲದಿರುವುದಕ್ಕಾಗಿ ಈಗ ನಾವು ಇದಕ್ಕೆ ವೆನಿಲಾ ಎಸೆನ್ಸನ್ನು ಆ್ಯಡ್ ಮಾಡೋಣ. ನಂತರ ಚೆನ್ನಾಗಿ ವಿಸ್ಕ್ ಮಾಡೋಣ. ಈಗ ನಾನು ಇಲ್ಲಿ ಇದಕ್ಕೆ ಅರ್ಧ ಲೀಟ್ರ್ ಹಾಲನ್ನು ತೆಗೆದಿದ್ದೇನೆ. ನಾನು ಈಗ ಇದನ್ನು ಚೆನ್ನಾಗಿ ಕುದಿಸಿ ಕುದಿಸಿ ಈಗ ಇದನ್ನು ಫ್ಲೇಮ್ ಆಫ್ ಮಾಡಿದ್ದೇನೆ. ಈಗ ಇದನ್ನು ನಾವು ವಿಸ್ಕ್ ಮಾಡಿದ ಮೊಟ್ಟೆಗೆ ಇದನ್ನು ಆ್ಯಡ್ ಮಾಡೋಣ. ನಂತರ ಚೆನ್ನಾಗಿ ಇದನ್ನು ಕಲಸೋಣ. ಈಗ ನಾವು ಇದನ್ನು ಈ caramel ಸೆಟ್ ಮಾಡಿದ ಪಾತ್ರೆಗೆ ಇದನ್ನು ಫಿಲ್ಟರ್ ಮಾಡಿ ಹಾಕೋಣ. ಈಗ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದರ ಮೇಲೆ ಒಂದು ಸ್ಟ್ಯಾಂಡನ್ನು ಇಟ್ಟು ಈಗ ಇದನ್ನು ನಾವು ಇದರ ಮೇಲೆ ಮಡಗೋಣ.
ಈಗ ಇದನ್ನು ಚೆನ್ನಾಗಿ ಮುಚ್ಚಿ ಅರ್ಧ ಗಂಟೆಗಳ ಕಾಲ ಅಷ್ಟು ಇದನ್ನು ಬೇಯಿಸೋಣ. ಈಗ ನೋಡಿ, ಇದು ಫುಲ್ ಸೆಟ್ಟಾಗಿ ಚೆನ್ನಾಗಿ ಬೆಂದು ಬಂದಿದೆ. ಇದನ್ನು ಈಗ ಫುಲ್ ತಣ್ಣಗೆ ಆಗುವವರೆಗೆ ನಮಗೆ ಇದನ್ನು ಸೈಡ್ನಲ್ಲಿ ಇಡೋಣ. ಈಗ ಇದು ಫುಲ್ ತಣ್ಣಗೆ ಆದ ನಂತರ ನಾನು ಈಗ ಇದನ್ನು ಪ್ಲೇಟ್ಗೆ ಟಾಪಲ್ ಅಪ್ ಮಾಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಮ್ಮ caramel pudding ಸೂಪರಾಗಿ ರೆಡಿಯಾಗಿದೆ. ಇದು ತುಂಬ ಈಸಿ ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ಹೇಗೆ ಇತ್ತು ಎಂದು ಶೇರ್ ಮಾಡಿ. Thank you for watching the video.